ನಡೀತಿರುವ New year Partyಗೆ ನಿಮಗೆಲ್ಲರಿಗೂ ಹಾರ್ಟ್ಲಿ welcome. ಯೋ, <laughs> ಆಲ್ರೆಡಿ ರಂಗಲ್ಲಿದ್ದೀರಾ ಸರ್ ಎಲ್ಲ? <laughs> ಓ ಕ್ರೇಜಿ. ಹೊಸ ವರ್ಷ, ಹೊಸ ಕನಸುಗಳು, ಹೊಸ ಜೀವನ, ಹೊಸ ರೆಸೊಲ್ಯೂಷನ್ಸ್, ಹೊಸ ಹೆಂಡತಿ. ಓ ಸಾರಿ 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 ಸಾರಿ, ಮದುವೆ ಆದವರೆಲ್ಲ ಬಾಯ್ ಬಿಟ್ಕೊಂಡು ಹೋಗ್ಬೇಡಿ. ಹೊಸ ಹೆಂಡತಿ ಏನ್ ಸಿಗಲ್ಲ, ಅದೇ ಹಳೆ ಹೆಂಡತಿ, ಅದೇ ಹಳೆ ಅನ್ನ, ಅದೇ ಹಳೆ ಬೇರೆ ಸಾರು. 25 ಆದ್ರೂ ಅಷ್ಟೇ, 26 ಆದ್ರೂ ಅಷ್ಟೇ, 27 ಆದ್ರೂ ಅಷ್ಟೇ, ಅಲ್ಲೇ ಹೋಗ್ಬೇಕು ನಾವು. ಎನಿ how, so sir ನಿಮ್ಮ ಹೆಸರು?
ಚಂದ್ರಶೇಖರ್.
ಮ್ಯಾಮ್ ನಿಮ್ಮ ಹೆಸರು? ಓಕೆ ಸರ್, ಲೈಕ್ ನೋಡಿದ್ರೆ ಲೈಕ್ ಒಳ್ಳೆ ಯಂಗ್ ಕಪಲ್ಸ್ ತರ ಕಾಣಿಸ್ತಿದ್ದೀರಾ. ಹೇಗಿದೆ ಕಪಲ್ ಜೀವನ?
26.
ಅಲ್ಲ, ನನ್ ಕೇಳಿದ್ರೆ ನನ್ನ ಏಜ್ 18 ಅನ್ನೋದು. ಸೊ ಯಾರ ಇನ್ ಕೇಸ್ ಹುಡುಗಿರ್ ಕೇಳಿದ್ರೆ 14 ಏನದು ನಾನು. ಸೊ ನನ್ನ ವೈಫ್ ಗೊತ್ತಿಲ್ಲ ಏನಂತಾಳೆ ಇದು ಮಾತ್ಮೇಲೆ ಅಂತ, but still nice nice nice. So ಏನಿಲ್ಲ, ವೆರಿ ಸಿಂಪಲ್ ಕ್ವಶನ್ಸ್ ಕೇಳ್ತೀನಿ ನಾನು ನಿಮಗೆ. ಇನ್ ಕೇಸ್ ನಿಮ್ಮ ಅವರ ಮಧ್ಯೆ ಜಗಳ ಆದ್ರೆ ಯಾರು ಫಸ್ಟ್ ಸಾರಿ ಕೇಳ್ತಾರೆ?
ನಾನೇ ಕೇಳ್ತೀನಿ. ಸುಳ್ಳು ಹೇಳ್ಬೇಕಾಯ್ತಾ ನಿಜ ಹೇಳ್ಬೇಕಾಯ್ತಾ? ನಾನೇ ಕೇಳ್ತೀನಿ. ಅಲ್ಲ, ಸಾಮಾನ್ಯವಾಗಿ ಎಲ್ಲ ಗಂಡಸರು ಅವರೇ ಫಸ್ಟ್ ಕೇಳೋದು ಅನ್ಸುತ್ತೆ. ನಾನೇ
ಯಾಕೆ ಎಲ್ಲಾ ಟೈಮು ಗಂಡಸ್ರೆ ಸಾರಿ ಕೇಳ್ಬೇಕು? ಇದು ನನಗೆ ಕಾನ್ಸೆಪ್ಟೇ ಅರ್ಥ ಆಗ್ತಾ ಇಲ್ಲ. ನಿಮ್ ಪ್ರಕಾರ ಯಾಕೆ ಕೇಳ್ಬೇಕು ಸರ್?
ಅದೇನೋ ಆನ್ಸರ್ ಮಾಡ್ಲಂತ ಕ್ವಶನ್. ಅಲ್ಲ ಸರ್, ಯಾವತ್ತಾದ್ರೂ ಹೆಂಡತಿ ಸಾರಿ ಕೇಳಿರೋದು ನೀವು?
ಅದು ಹೆಂಡತಿ ಸಾರಿ ಕೇಳೋದು ಹಿಸ್ಟ್ರಿಲೇ ಇಲ್ಲ. ಯಾಕೆ ಗಂಡಂದ್ರು ಸಾರಿ ಕೇಳ್ತಾರೆ ಅಂದ್ರೆ ರಾತ್ರಿ ಹೋಗಿ ನೆಮ್ಮದಿಯಾಗಿ ಮಲಗ್ಬೇಕು, ಅಟ್ಲೀಸ್ಟ್ ನಿದ್ದೆ ಆದ್ರೂ ನೆಮ್ಮದಿಯಾಗಿ ಮಾಡೋಣ. ಅದಕ್ಕೂ ಬಿಡ್ತಾರೋ ಇಲ್ಲೋ ಇವರು. ಯಾವನಿಗೆ ಬೇಕು ಈ ಟೆನ್ಷನ್ ಟಾರ್ಚರ್? ದಿನಾ ಬೆಳಿಗ್ಗೆ ಟಾರ್ಚರ್ ಅನ್ಭವಿಸ್, ರಾತ್ರಿ ಮತ್ತೆ ಅನ್ಭವಿಸ್ಬೇಕಾ? ಪೀಸಾಗಿ ಸಾರಿ ಕೇಳ್ಕೊಂಡು ಆರಾಮಾಗಿ ಈಗೋ ಬಿಟ್ಕೊಂಡು ಬದುಕೋಣ ಅಂತ. ಎನಿ how, at least sir ನಿಮ್ಮಿಬ್ಬರಲ್ಲಿ I love you ಅಂದಿದ್ಯಾರು sir first?
ನಾನೇ.
ಇದನ್ನು ಫಸ್ಟ್ ನಾವೇ. ಹೇಗೆ ಸರ್ ಇದು? ಒಳ್ಳೇದು ನಾವೇ, ಕೆಟ್ಟದು ನಾವೇ. ಸೊ ಇಲ್ಲಿ ಹೆಣ್ಮಕ್ಳು ಏನ್ ಮಾಡ್ತಿದಾರೆ ಹಂಗಾರೆ? ಅವರೆಲ್ಲ ಚಿಲ್ ಮಾಡ್ತಾ ಇದಾರೆ, ಎಂಜಾಯ್ ಮಾಡ್ತಾವ್ರೆ ಹಂಗಾರೆ. ಇದು ಹೆಂಗೆ ಸರ್ ಇದು? ಬರೀ ಗಂಡಂದ್ರೆ ಬಗ್ಬೇಕು, ಗಂಡಂದ್ರೆ ಹೇಳ್ಬೇಕು. ಬಟ್ ಸ್ಟಿಲ್ ಸರ್, ನಿಮ್ ಪ್ರಕಾರ ಲೈಕ್ ಹೆಂಡ್ತೀರ್ ಏನಾದ್ರು ಚೇಂಜ್ ಮಾಡ್ಕೊಬೇಕಾ 2025 ಅಲ್ಲಿ? ಒಂದ್ ಕಾನ್ಸೆಪ್ಟ್ ಏನಾದ್ರು ಮೇಡಮ್ ಏನಾದ್ರು ಚೇಂಜ್ ಮಾಡ್ಕೊಬೇಕು ಅಂದ್ರೆ ಏನ್?
ಅಲ್ಲ, ನಾನು ಹೇಳ್ಬೇಕಲ್ಲ, ಅವಳೇ ಫಸ್ಟ್ ಹೇಳ್ತಾರೆ. ಸ್ವಲ್ಪ ಸಿಟ್ಟು ಕಡಿಮೆ
ಇದ್ರ ಬಗ್ಗೆ ಎಲ್ಲಾ ಗಂಡಸರು ಒಂದೇ ಆನ್ಸರ್ ಕೊಡ್ತಾರೆ, ಬಟ್ ಆಗಲ್ಲ. Extremely sorry, but best of luck, try ಮಾಡಿ. Anyhow
ಅದಲ್ಲ, ಯೂನಿವರ್ಸಲ್ ಟ್ರೂತ್ ಅಲ್ಲ, ಆಗಲ್ಲ.
best of luck, very nice couple, ತುಂಬಾ ಚೆನ್ನಾಗಿದೆ. Like very nice husband you have got, super.
ಎಷ್ಟು 3 ಇಯರ್ಸ್ ಆಯಿತು.
Sir, ಹನಿಮೂನಿಗೆ ಎಲ್ಲಿಗೆ ಹೋಗ್ತಿದ್ದೀರಾ? ಅಯ್ಯೋ, ಏನ್ ಮೇಡಮ್, ಅರ್ಥನೇ ಆಗ್ತಾ ಇಲ್ಲ ನಿಮಗೆ ಕಾನ್ಸೆಪ್ಟ್. 18 ಮದುವೆ ಆಗಿದ್ರೆ ಇಬ್ರು ಹೆಂಗೆ? ವೆರಿ ನೈಸ್, ಅರ್ಥ ಗೊತ್ತೇ ಆಗಲ್ಲ. ಫಾರ್ ಶೋರ್ 15 ಇಯರ್ಸ್ ಮಗ ಇದಾನೆ ಅಂತ ನಂಬಕ್ಕೂ ಆಗಲ್ಲ. ಫಾರ್ ಶೋರ್ ತುಂಬಾ ಹೇಗ ಕಾಣಿಸ್ತೀರಾ. ಬೆಸ್ಟ್ ಆಫ್ ಲಕ್, ಇನ್ನು ಮುಂದೆ ಚೆನ್ನಾಗಿದೆ ಇಬ್ರು. ಸೊ ನೆಕ್ಸ್ಟ್ ಯಾರ ಹತ್ರ, ಯಾರ ಹತ್ರ, ಯಾರ ಹತ್ರ? ಓಕೆ, ಇಲ್ಲೇ ಕರೀತಿದ್ದಾರೆ. ಎಸ್, ಹಾಯ್ ಮ್ಯಾಮ್.
ಮಂಜುನಾಥ್.
ಎಷ್ಟು ವರ್ಷ ಆಯ್ತು ಮ್ಯಾಮ್ ಮದುವೆ ಆಗಿ?
14 years.
15 years ಅಲ್ಲಿ ನಿಮ್ ಪ್ರಕಾರ ನಿಮ್ ಗಂಡನ ಬೆಸ್ಟ್ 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 ಏನಾದ್ರು ಒಂದು ಹೇಳ್ಬೇಕು ಅಂದ್ರೆ ಏನ್ ಹೇಳ್ತೀರಾ? ಏನೂ ಇಲ್ವಾ ಮ್ಯಾಮ್? 14 ವರ್ಷದಿಂದ ಏನು ಸರ್?
ಮಾಡೋಕ್ಕಾಗಲ್ಲ ಅಂತ ಏನಿಲ್ಲ ಅಂತ.
ಸರ್, ಯಾವ ಗಂಡನೂ ಹೆಂಡತಿಗೆ ಸ್ಯಾಟಿಸ್ಫೈ ಮಾಡಕ್ ಆಗಲ್ಲ ಸರ್. ಅವ್ರು ಅದು this is like it's impossible. ಅದು ಮಾಡ್ದವ್ರು ಲೈಕ್ ಅವ್ರು ಪರಮಾತ್ಮ ಆಗ್ಬಿಡ್ತಾರೆ.